ಆದ್ರೆ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಭಿವೃದ್ಧಿ ಅಡ್ಡಿ ಆಗ್ತಿದ್ದೀರಿ ಅನ್ನೋ ಕಾರಣ.
ಎಲ್ಲಿ ಅಭಿವೃದ್ಧಿಗೆ ಅಡ್ಡಿ ಆಗ್ತದೆ?
ನಿಲ್ಜಿಯಲ್ಲಿ 4 ಕಿಲೋಮೀಟರ್ ರೋಡ್ ನರೇಗಾ ಯೋಜನೆ ಒಳಗೆ
4 ಕೋಟಿ ರೂಪಾಯಿ.
ಸಿಂಧೋಳಿ ಸಿಂಧೋಳಿ
ಬಂದಿತ್ತು.
4 ಕೋಟಿ ರೂಪಾಯಿ ನರೇಗಾದಲ್ಲಿ ಸ್ಯಾಂಕ್ಷನ್ ಆಗಿತ್ತು.
ಸಿಂಧೋಳಿಯಲ್ಲಿ
ಅದನ್ನು ಬಿಡುಗಡೆ ತಾವು ಅಡ್ಡಿ ಮಾಡಿದ್ದೀರಿ ಅಂತ ಹೇಳಿ.
ಎಲ್ಲಿ ಯಾವ ಯಾವ
ನಿಲ್ಜಿ ಗ್ರಾಮ.
ಸಿಂಧೋಳಿ ಗ್ರಾಮ,
ಹಾ,
ಸಿಂಧೋಳಿ ಜಾತ್ರೆಯಲ್ಲಿ ಮೇಡಮ್, ನರೇಗಾ ಕಾಮಗಾರಿಯಲ್ಲಿ 4 ಕೋಟಿ 64 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿತ್ತು.
ಸಿಂಧೋಳಿ ಗ್ರಾಮ.
ಅದಕ್ಕೆ ಬಿಡುಗಡೆಗೆ ತಾವು ಅಡ್ಡಿ ಮಾಡಿದ್ರಿ ಅಂತ ಹೇಳಿ ಅರ್ಜಿ.
ನರೇಗಾದಲ್ಲಿ 4 ಕೋಟಿ ರೂಪಾಯಿನ
4 ಕೋಟಿ 60 ಲಕ್ಷ ರೂಪಾಯಿ ಬಿಡುಗಡೆ ಆಗಿತ್ತು.
64 ಲಕ್ಷ.
ಅಧಿಕಾರಿಗಳು ಒತ್ತಡ ಹಾಕಿ ಕಾಮಗಾರಿ ನಿಲ್ಸಿದಿರಂತೆ ನೀವು. ಅಲ್ಲಿ ಜಾತ್ರೆ
ನೋಡಿ.
ಕಾಮಗಾರಿ ಬಂದ್.
ಐತಂತೆ.
ಮೊದಲನೇದಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಅದು ಯಾಕೆ ಈ ರೀತಿ ಅವ್ರು ಆರೋಪ ಮಾಡಿದ್ರು ನನಗ್ ಗೊತ್ತಿಲ್ಲ. ನಾನಂತರೂ ಅಭಿವೃದ್ಧಿಗೆ ಯಾವತ್ತೂ ಅಡ್ಡಿಪಡಿಸೋದಿಲ್ಲ. ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸಿ ಏನೇನ್ ಮಾಡಿದ್ರು, ಹಿಂದೆ ಏನಾಯ್ತು, ಅದೆಲ್ಲ ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ನನ್ನ ಪ್ರಕಾರ ಸಿಂದೋಳಿ ಗ್ರಾಮದವರು ನನ್ನ ಹತ್ರ ಬಂದು ಊರ ಜಾತ್ರೆ ಅಂತ ಹೇಳದಂತ ಸಂದರ್ಭದಲ್ಲಿ ಈಗಾಗ್ಲೇ ಗಲ್ಲಿ ಗಲ್ಲಿಯಲ್ಲಿ ಸುಮಾರು 3 ಕೋಟಿ ರೂಪಾಯಿಯ ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಿ ಆಗಿದೆ. ಅದ್ರ ಜೊತೆಯಲ್ಲಿ ಇನ್ನು 3 ಕೋಟಿ ರೂಪಾಯಿ ಕಾಮಗಾರಿಯನ್ನ ಚಾಲನೆ, ಟೋಟಲ್ ಆಗಿ 6 ಕೋಟಿ ರೂಪಾಯಿ ಕಾಮಗಾರಿಯ ಚಾಲನೆ ಕೊಟ್ಟಿದ್ದೇನೆ. 3 ಕೋಟಿ ಮುಗಿದಿದೆ, ಇನ್ನು 3 ಕೋಟಿ ಈಗ ಶುರು ಆಗಿದೆ. ಒಂದು ಮಠ ಬಿಟ್ಟೆಲ್ಲ, ಒಂದು ಮಂದಿರಗಳನ್ನ ಬಿಟ್ಟೆಲ್ಲ, ಪ್ರತಿಯೊಂದನ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಪ್ರತಿಯೊಂದು ಊರಲ್ಲಿ, ಬರೀ ಸಿಂದೋಳಿ ಗ್ರಾಮ, ಪ್ರತಿಯೊಂದು ಊರಲ್ಲೂ ಕೂಡ ಅಭಿವೃದ್ಧಿ ಪರವಾಗಿರುವಂತ ನನ್ನ ಕಾರ್ಯಗಳನ್ನ ನೋಡಿನೇ ಇವತ್ತು ಜನ ಮೆಚ್ಚಿದೆ. ಒಂದು ಕ್ಷೇತ್ರ ಕೂಡ, ಒಂದು ಊರನ್ನು ಕೂಡ ನಾನು ನಿಷ್ಕಾಳಜಿ ಮಾಡಲ್ಲ, ಅಭಿವೃದ್ಧಿ.